ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು ಮಿನಿ ಬ್ಲಾಗ್. ಇವತ್ತು ಶನಿವಾರ ಆಗಿರೋದ್ರಿಂದ ವೀಕೆಂಡು, ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲಿಕ್ವಿಡ್ ಟಿಫನ್ನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಲೈಟಾಗಿ ಬಿಸಿಬೇಳೆಭಾತನ್ನ ಮಾಡ್ಕೊಂಡಿದ್ದೆ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ. ಇನ್ನು ಒಂದು ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು, ಇನ್ನು ತರಕಾರಿ ಏನಿರುತ್ತೆ ಮನೆಯಲ್ಲಿ, ಕ್ಯಾರೆಟು, ಬೀಟ್ರೂಟು, ಹಾಗೆ ಬೀನ್ಸು, ಆಲೂಗೆಡ್ಡೆ, ಸ್ವಲ್ಪ ಹಸಿ ಬಟಾಣಿನ ಸೇರಿಸ್ಕೊಂಡು, ಇನ್ನು ಒಂದು ಗ್ಲಾಸಷ್ಟು ಅಕ್ಕಿನೂ ಕೂಡ ತೊಳೆದು ಹಾಕ್ಕೊಂಬಿಟ್ಟು, ಒಂದು ಸ್ವಲ್ಪ ಕಡಲೆ ಬೀಜ ಹಾಕಿ ಬಿಸಿಬೇಳೆಬಾತ್ ಪೌಡರು ಒಂದೆರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡು, ಸ್ವಲ್ಪ ನೀರನ್ನು ಸೇರಿಸ್ಕೊಂಬಿಟ್ಟು ಅದನ್ನು ಒಂದು 3 ವಿಷಲ್ ಕೂಗಕ್ಕಂತ ಬಿಡಬೇಕು. ಅದು ಚೆನ್ನಾಗಿ ಕೂಗಿದ್ದ ಆಗಿದ್ದಾದಮೇಲೆ ನಾವು ಅದು ಬೆಂದಿದ್ದು ಕೂಡ ಆಗಿರುತ್ತೆ ಚೆನ್ನಾಗಿ. ಇನ್ನು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಬಾಣಲಿಗೆ ಸಾಸಿವೆ ಹಾಗೆ ಈರುಳ್ಳಿ, ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹಿಂಗೇ ಸ್ಪೈಸಿಯಾಗಿ ಇದು ಮಾಡ್ಕೊಂಡಿದ್ದೆ. ಇನ್ನು ಕೂಗಿರುವಂಥ ಅನ್ನನ ತರಕಾರಿನ ಎಲ್ಲ ಹಾಕಿಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿನ, ಕೊಬ್ಬರಿ ತುರಿನ ಉದುರಿಸ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಕೂಡ ಬಿಸಿಬೇಳೆಭಾತ ಆಗಿತ್ತು, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಇನ್ನು ಅವನು ಕೂಡ ಎಕ್ಸಾಮ್ ಇದ್ದಿದ್ದರಿಂದ ಸ್ವಲ್ಪ ಲಿಕ್ವಿಡ್ದೇ ಕೊಡೋಣ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಲಿಕ್ವಿಡ್ದೇ ಕೊಟ್ಟಿದ್ದೆ. ಇನ್ನು ಹೆಲ್ತಿ ಡ್ರಿಂಕ್ಸ್ ಬಂದರೆ ನಾನು ಇವತ್ತು ಕ್ಯಾರೆಟು ಮತ್ತು ಬೀಟ್ರೂಟ್ನ ಬಳಸ್ಕೊಂಡು ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೋತಿದ್ದೀನಿ. ನಾನು ಇದಕ್ಕೆ ಬೆಲ್ಲನೇ ಉಪಯೋಗಿಸ್ಕೊಂಡಿದ್ದೀನಿ. ಡೈಲಿ ಹೇಗೆ ಹೆಲ್ತಿ ಡ್ರಿಂಕ್ಸ್ಗೆ ಬೆಲ್ಲ ಹಾಕ್ಕೊಳ್ತೀನಲ್ಲ ಅದೇ ರೀತಿ ಇವತ್ತೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕು ಅನ್ನೋರು ಒಂದೆರಡೆಲೆ ಪುದೀನ ಹಾಗೆ ಸ್ವಲ್ಪ ಶುಂಠಿನೂ ಕೂಡ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಹೆಲ್ತಿ ಡ್ರಿಂಕ್ಸು ತುಂಬಾ ಇಷ್ಟ. ನಮಗಂತೂ ವಾರದಲ್ಲಿ 2 ದಿನ ಮನೇಲಿ ಇದ್ದೇ ಇರುತ್ತೆ ಈ ಒಂದು ಹೆಲ್ತಿ ಡ್ರಿಂಕ್ಸು. ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಒಂದು ಜ್ಯೂಸ್ ಜಾರಿಗೆ ಒಂದು ಅರ್ಧ ಬೀಟ್ರೂಟು, ಹಾಗೆ ಒಂದು ಕ್ಯಾರೆಟು, ಒಂದೆರಡು ಸ್ಪೂನಷ್ಟು ಬೆಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಜ್ಯೂಸ್ ಇದರಲ್ಲಿ ಸೋಸ್ಕೊಂಡ್ರೆ ಈ ಒಂದು ಜ್ಯೂಸ್ ಕೂಡ ರೆಡಿ ಆಗುತ್ತೆ. ಇದನ್ನು ನಾವು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಮಕ್ಕಳಿಗೂ ಕೂಡ ಕೊಡ್ಬೋದು, ತುಂಬಾ ಒಳ್ಳೆಯದು. ಅವ್ರಿಗೂ ಕೂಡ ರಕ್ತ ಶುದ್ಧಿ ಆಗುತ್ತೆ, ಇನ್ನು ರಕ್ತನೂ ಕೂಡ ಹೆಚ್ಚುತ್ತೆ. ಇನ್ನು ಬೆಳಗಿಂದೆಲ್ಲ ಮುಗೀತು ಕೆಲಸ ಎಲ್ಲ, ಸ್ವಲ್ಪ ಟೈಮ್ ಇತ್ತು. ಹಾಗೆ ಕೂಡ ಮಕ್ಕಳಿಗೆ ಒಂದು ಈಗ ಎಕ್ಸಾಮ್ ಎಲ್ಲ ಮುಗಿಯುತ್ತಲ್ಲ, ಒಂದು ಲಾಸ್ಟಲ್ಲಿ ಒಂದೊಂದು ಸಣ್ಣ ಸಣ್ಣ ಕ್ರಾಫ್ಟ್ಸ್ ಎಲ್ಲ ಇರುತ್ತೆ. ಹಾಗೆ ಇವನಿಗೆ ಚಿಕ್ಕವನಿಗೂ ಕೂಡ ಒಂದು ಏನು ಫೈರ್ ಇಂಜಿನ್ ಬರ್ಕೊಂಡು ಬರೋಕ್ಕೆ ಹೇಳಿದ್ರಂತೆ. ಅವನು ಇನ್ನೂ ಸಣ್ಣವನಿರೋದ್ರಿಂದ ಅವನಿಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ, ಗೊತ್ತಾದರೂ ಕೂಡ ಅವನು ಸ್ಕೂಲಿಗಲ್ವ ಅಂತ ಹೇಳ್ಬಿಟ್ಟು ಏನೋ ಅವ್ನು ಮಾಡ್ಕೊಳ್ಳೋದಿಲ್ಲ. ಸ್ವಲ್ಪ ಹೇಳ್ಕೊಡಿ ಅಮ್ಮ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ನಾನು ಸ್ವಲ್ಪ ಅವನಿಗೆ ಡ್ರಾಯಿಂಗ್ ಎಲ್ಲ ಬರ್ಕೊಡ್ತಿದ್ದೆ. ಕಲರ್ ಹಚ್ತೀನಿ ಅಂತ ಅವನಿಗೆ ಸ್ವಲ್ಪ ನಿದ್ದೆ ಬಂತು ಅಂತ ಹೇಳಿ ಮಲ್ಕೊಂಬಿಟ್ಟ. ಆಯಿತು ಸರಿ, ಅವ್ನು ಮಲಗಿದಾನಲ್ಲ, ಇನ್ನೇನು ಅರ್ಧ ಕೆಲಸ ಆಗಿದೆ, ನಾನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನೇ ಒಂದು ಸಿಂಪಲಾಗಿ ಈ ಫೈರ್ ಇಂಜಿನ್ನ ಬರೆದ್ಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ಥರ ಒಂದು ರೆಡ್ ಕಲರೇ ಇರುತ್ತಲ್ಲ ಫೈರ್ ಇಂಜಿನ್ದು ಗಾಡಿ, ಹಾಗಾಗಿ ಅದೇ ರೀತಿ ಅದಕ್ಕೆ ನಾನು ಸುಮ್ಮನೆ ಹಾಗೆ ಒಂದು ಪೇಂಟ್ನ ಮಾಡ್ತಾಯಿದ್ದೆ. ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ನಾವೇ ಒಂದು ಕಲೆನ ನಾವು ಅತಿಯಾಗಿ ತೋರಿಸ್ಕೊಂಡಿಲ್ಲ ಅಂದ್ರೂ ಈ ಥರ ಒಂದು ಸಣ್ಣ ಸಣ್ಣ ಒಂದು ಚಿತ್ರದ ಮುಖಾಂತರ ಆಗಲಿ, ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡೋದ್ರ ಮುಖಾಂತರ ತೋರಿಸ್ಕೊಂಡು ನಮ್ಗೆ ಅದರಲ್ಲಿರುವಂಥ ಖುಷಿನೂ ನಾವೆಷ್ಟೇ ಊಟ ಮಾಡಲಿ, ಎಂತೆ ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೂ ಕೂಡ ಅದರಲ್ಲಿ ನಮಗೆ ಸಿಗೋದಿಲ್ಲ. ಈ ಥರ ನಾವು ನಮ್ಮ ಮಕ್ಕಳಿಗೆ ನಾವೇ ನಮ್ಮಲ್ಲಿರುವಂಥ ಟ್ಯಾಲೆಂಟ್ನ ನಾವು ನಮ್ಮ ಮಕ್ಕಳ ಮುಂದೆ ತೋರಿಸ್ಕೋಬೇಕು. ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನು ನಾವು ಮಾಡೋಕ್ಕೆ ಟ್ರೈ ಮಾಡಬೇಕು. ನಮ್ಗೆ ವಯಸ್ಸಾಯಿತು, ನಾವು ಮಾಡಬಾರ್ದು, ನಾವು ಯಾಕೆ ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ಕೂತ್ಕೋಬಾರ್ದು. ಎಷ್ಟು ನಮಗೆ ನಾವು ಕೆಲಸ ಮಾಡ್ತಿರ್ತೀವೋ ಅಷ್ಟೇ ನಮಗೆ ಮೈಂಡು ಕೂಡ ಫ್ರೀಯಾಗಿರುತ್ತೆ. ಫೈನಲಿ ನಂದು ಪೈಂಟೆಲ್ಲ ಮುಗೀತು, ಈ ಥರ ಬಂದಿತ್ತು. ಅವನಿಗೂ ಕೂಡ ತುಂಬಾ ಇಷ್ಟ ಆಯಿತು ಬೆಳಗ್ಗೆ ಎದ್ದು ನೋಡಿದ್ಮೇಲೆ. ಇನ್ನು ಸಮ್ಮರ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಮಕ್ಕಳಿಗೆ ಈ ಥರ ಒಂದು ಕ್ರಿಯೇಟಿವಿಟಿ ಆಗಿರೋ ಅಂಥ ಆ್ಯಕ್ಟಿವಿಟೀಸ್ನ ಮನೆಯಲ್ಲೇ ಹೇಳ್ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅವ್ರ ಟೈಮು ಕೂಡ ವೇಸ್ಟ್ ಆಗೋದಿಲ್ಲ, ಮತ್ತು ಸಮ್ಮರಲ್ಲಿ ಅವರಿಗೆ ಬೋರ್ ಕೂಡ ಆಗೋದಿಲ್ಲ. ಹೊರಗೆ ಕೂಡ ಆಟ ಆಡೋಕ್ಕೆ ಬಿಡಿ, ಒಳಗೆ ಕೂಡ ಈ ಥರ ಇಂಡೋರ್ ಗೇಮ್ಸ್ನ ಹೇಳ್ಕೊಡಿ. ಇವತ್ತಿನ ಮಿನಿ ಬ್ಲಾಗ್ ಆಗಿರುತ್ತೆ. ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ.